ದಶಾವತಾರ ಯಕ್ಷಗಾನ ಮಂಡಳಿಯ ಈ ವರುಷದ ತಿರುಗಾಟದ ಆರಂಭೋತ್ಸವದಂದು ಏಳನೆಯ ಮೇಳದ ಪಾದಾರ್ಪಣೆ ನವೆಂಬರ್ ಹದಿನಾರರ ಭಾನುವಾರದಂದು ನಡೆಯಲಿದೆ ಅಂತ ಕಟೀಲು ದೇವಳದ ಅನುವಂಶಿಕ ಅರ್ಚಕರಾದ ಶ್ರೀ ಹರಿನಾರಾಯಣ ದಾಸ ಅಸ್ರಣ್ಣ ಹೇಳಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಚಿನ್ನ ಬೆಳ್ಳಿಗಳ ಕಿರೀಟ ಇತ್ಯಾದಿ ಪರಿಕರಗಳನ್ನು ವೈಭವದ ಮೆರವಣಿಗೆಯಲ್ಲಿ ಬಜಪೆಯಿಂದ ಕಟೀಲಿಗೆ ತಂದು ದೇವರಿಗೆ ಒಪ್ಪಿಸಲಾಗುವುದು. ಏಳನೆಯ ಮೇಳಕ್ಕೆ ಭಕ್ತರು ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೀಡಿರುವ ದೇವರ ಕಿರೀಟಗಳು, ತೊಟ್ಟಿಲು, ಚಿನ್ನ ಬೆಳ್ಳಿಗಳ ಆಯುಧ, ಆಭರಣಗಳು ಸೇರಿವೆ ಅಂತ ಹೇಳಿದ್ದಾರೆ. ಈ ಸಂದರ್ಭ ಬಜಪೆಯಲ್ಲಿ ನಡೆಯುವ ಸಮಾರಂಭದಲ್ಲಿ ಕೇಂದ್ರ ಸಚಿವರಾದ ಪ್ರಹ್ಲಾದ ಜೋಶಿಯವರು ಮೆರವಣಿಗೆಯನ್ನ ಉದ್ಘಾಟಿಸಲಿದ್ದು, ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾದ ಶ್ಯಾಮ್ ಭಟ್, ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ, ಅಭಯಚಂದ್ರ ಜೈನ್, ಕೃಷ್ಣ ಪಾಲೇಮಾರ್, ಶಾಸಕರಾದ ಉಮನಾಥ್ ಕೋಟ್ಯಾನ್, ಮಿಥುನ್ ರೈ ಮತ್ತು ಮೊದಲಾದ ಗಣ್ಯರು ಈ ಸಂದರ್ಭ ಉಪಸ್ಥಿತರಿರುತ್ತಾರೆ ಅಂತ ಮಾಹಿತಿ ನೀಡಿದ್ದಾರೆ. ಇನ್ನು ನವೆಂಬರ್ ಹದಿನಾರರಂದು ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಪಲಿಮಾರು ಮಠದ ಶ್ರೀ ವಿದ್ಯಾಧೀಶ ತೀರ್ಥ ಸ್ವಾಮೀಜಿ, ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ, ಮಾಜಿ ಮುಖ್ಯಮಂತ್ರಿಗಳಾದ ವೀರಪ್ಪ ಮೊಯ್ಲಿ, ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ ತಂಗದಡಿ, ಶ್ರೀ ದಿನೇಶ್ ಗುಂಡೂರಾವ್, ಸಂಸದರಾದ ಬ್ರಿಜೇಶ್ ಚೌಟ, ಶಾಸಕರಾದ ಉಮನಾಥ್ ಕೋಟ್ಯಾನ್ ಮತ್ತು ಮುಂತಾದ ಗಣ್ಯರು ಭಾಗವಹಿಸಲಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ಅಂದು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಂದಿ ಕ್ಷೇತ್ರಕ್ಕೆ ಬರುವ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ.
ನಿಮಗೆಲ್ಲ ತಿಳಿದ ವಿಚಾರ, ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ದೇವರಿಗೆ ಯಕ್ಷಗಾನ ಹೇಳಿದರೆ ಅತ್ಯಂತ ಪ್ರೀತಿ. ಸ್ವತಃ ಯಕ್ಷಗಾನ ಆಗುವ ಸ್ಥಳದಲ್ಲಿ ಯಕ್ಷಗಾನವನ್ನು ನೋಡಲಿಕ್ಕೆ ದೇವಸ್ಥಾನದ ಕವಾಟ ಬಂಧನ ಆದಮೇಲೆ ದೇವರು ಹೋಗ್ತಾರೆ ಅನ್ನೋದು ಐತಿಹ್ಯ. ಹಾಗಾಗಿ ತಮ್ಮ ಮನೆಗೆ ದೇವರು ಬರಬೇಕು, ತಮ್ಮ ಮನೆಗೆ ದೇವರು ಬರಬೇಕು ಎನ್ನುವಂತಹ ಉದ್ದೇಶದಿಂದ ಎಲ್ಲರೂ ಯಕ್ಷಗಾನ ಸೇವೆಯನ್ನು ಮಾಡಿಸ್ತಾರೆ. ಕಟೀಲಿನಲ್ಲಿ ಯಕ್ಷಗಾನ ಆಗಬೇಕಾದರೂ ದೇವಸ್ಥಾನದ ರಕ್ತೇಶ್ವರಿ ಗುಡಿಯ ಹತ್ರ ಒಂದು ಅದಕ್ಕಾಗಿ ಪೀಠ ಇದೆ, ಅಲ್ಲಿ ಕೂತ್ಕೊಂಡು ದೇವರು ನೋಡ್ ದೇವರು ಯಕ್ಷಗಾನವನ್ನು ನೋಡ್ತಾರೆ ಅಂತ ಐತಿಹ್ಯ. ನಮ್ಮ ಜಾತ್ರೆಯ ಕೊನೆಯ ದಿನ, ಆ ದಿವಸ ಇಡೀ ದಿನ ದೇವಸ್ಥಾನಕ್ಕೆ ಕವಾಟ ಬಂಧನ ಆಗದೇ ಇರುವುದರಿಂದಾಗಿ ಆ ದಿವಸ ಯಕ್ಷಗಾನಕ್ಕೆ ರಜೆ ಈ ಉದ್ದೇಶದಿಂದಾಗಿ. ಅಷ್ಟು ಪ್ರಸಿದ್ಧವಾದಂತಹ ಯಕ್ಷಗಾನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎರಡನೇ ಮೇಳ ಆಗಿದೆ. ಅದಕ್ಕಿಂತ ಮೊದಲು ಯಾವಾಗ ಆರಂಭ ಆಗಿದೆ ಗೊತ್ತಿಲ್ಲ. ಎಂಬತ್ತೆರಡಕ್ಕೆ ಮೂರನೇ ಮೇಳ, ತೊಂಬತ್ತ ಮೂರಕ್ಕೆ ನಾಲ್ಕನೇ ಮೇಳ, ಎರಡು ಸಾವಿರದ ಹತ್ತಕ್ಕೆ ಐದನೇ ಮೇಳ ಮತ್ತು ಎರಡು ಸಾವಿರದ ಹದಿಮೂರಕ್ಕೆ ಆರನೇ ಮೇಳ ಆಗಿತ್ತು. ಭಕ್ತಾದಿಗಳು ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಕಾದಿರಿಸುವಂತಹ ಸಂಖ್ಯೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಬಂದು ಕಾಯುವಂತಹ ದಿನ ವರ್ಷಗಳು ಹೆಚ್ಚಾಗುವಾಗ ಸ್ವಲ್ಪ ಆದರೂ ನಾವು ವ್ಯತ್ಯಾಸ ಮಾಡಬೇಕು ಎನ್ನುವ ದೃಷ್ಟಿಯಿಂದಾಗಿ ಕಲಾವಿದರ ಲಭ್ಯತೆಯನ್ನು ಹುಡುಕ್ತಾ ಹುಡುಕ್ತಾ ಕೆಲವು ವರ್ಷಗಳಲ್ಲಿ ನಾವು ಮುಂದುವರೆದಿದ್ದೆವು. ಈ ವರ್ಷ ಅದಕ್ಕಾಗಿ ನಾವು ಮಸ್ತು ಪ್ರಯತ್ನಪಟ್ಟು ದೇವರಲ್ಲಿ ಹೂ ಪ್ರಶ್ನೆಯಲ್ಲಿ ಕೇಳಿದಾಗ ದೇವರ ಒಪ್ಪಿಗೆಯೂ ಬಂದ ಕಾರಣ ಈ ವರ್ಷ ಏಳನೆಯ ಮೇಳಕ್ಕೆ ಪಾದಾರ್ಪಣೆಯನ್ನು ಮಾಡೋದು ಅಂತ ಸಂಕಲ್ಪಿಸಲಾಗಿದೆ. ಇದೇ ಬರುವ ನವೆಂಬರ್ ಹದಿನಾರನೇ ತಾರೀಕಿಗೆ ಏಳನೇ ಮೇಳದ ಪಾದಾರ್ಪಣೆ ದೇವರು ನಡೀಲಿಕ್ಕಿದೆ. ಈ ಉದ್ದೇಶವಾಗಿ ಯಕ್ಷ ಸಪ್ತಾಹ ಅಂತ ಏಳು ದಿವಸದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈಗಾಗಲೇ ಅದರಲ್ಲಿ ಮೂರು ದಿವಸಗಳು ಕಳೆದು ಹೋಗಿದೆ. ಇನ್ನು ಇವತ್ತು, ನಾಳೆ ಮತ್ತು ನಾಡಿದ್ದು ಮೂರು ದಿವಸ ಕಾರ್ಯಕ್ರಮಗಳಿವೆ. ಅದರಲ್ಲಿ ವಿಶೇಷವಾಗಿ ನಾಡಿದ್ದು ನವೆಂಬರ್ ಹದಿನೈದು ಶನಿವಾರ ದಿವಸ ದೇವಸ್ಥಾನದ ಈ ನಮ್ಮ ಯಕ್ಷಗಾನ ಮೇಳದ ಎಲ್ಲ ದೇವರು ಮತ್ತು ಬೆಳ್ಳಿ ಚಿನ್ನದ ಪರಿಕರಗಳು ಇದನ್ನೆಲ್ಲವನ್ನು ಪ್ರತ್ಯೇಕ ಪ್ರತ್ಯೇಕವಾದಂತಹ ಟ್ಯಾಬ್ಲೋದಲ್ಲಿರಿಸಿ ಎದುರಿನಲ್ಲಿ ಒಂದು ಕಟೀಲು ದೇವರ ಒಂದು ಫೋಟೋ ಇರತಕ್ಕಂತಹ ಒಂದು ಟ್ಯಾಬ್ಲೋವನ್ನು ಇರಿಸಿ ವೇದ ಘೋಷದೊಂದಿಗೆ ಅಲ್ಲಿಂದ ಬಜಪೆಯಿಂದ ಕಟೀಲಿನವರೆಗೆ ಮೆರವಣಿಗೆ ಬರಲಿಕ್ಕಿದೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಬಜಪೆ ಬಸ್ ಸ್ಟ್ಯಾಂಡ್ನಲ್ಲಿ ಕೇಂದ್ರದ ಮಂತ್ರಿಗಳಾದಂತಹ ಪ್ರಹ್ಲಾದ್ ಜೋಶಿಯವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾದಂತಹ ಶ್ಯಾಮ್ ಭಟ್ರಿದ್ದಾರೆ, ವಜ್ರದೇಹಿ ಮಠದ ಸ್ವಾಮೀಜಿಯವರಾದಂತಹ ರಾಜಶೇಖರಾನಂದ ಸ್ವಾಮೀಜಿ, ಅದೇ ರೀತಿಯಾಗಿ ಶಾಸಕರಾದಂತಹ ಉಮಾನಾಥ ಕೋಟ್ಯಾನ್, ಮಾಜಿ ಶಾಸಕರು ಸಚಿವರಾದಂತಹ ಅಭಯಚಂದ್ರ ಜೈನ್, ಮಿಥುನ್ ರೈ, ಅದರೊಂದಿಗೆ ಕೃಷ್ಣ ಪಾಲೆಮಾರ್ ಇವರೆಲ್ಲ ಮುಂತಾದ ಗಣ್ಯರು ಇದ್ದುಕೊಂಡು ಅದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಈ ಮೆರವಣಿಗೆಯಲ್ಲಿ ಬಹಳಷ್ಟು ಮಂದಿ ಪಾಲ್ಗೊಳ್ಳಿಕ್ಕಿದ್ದಾರೆ. ಸುಮಾರು ಮೂರು ಸಾವಿರ ಜನರಷ್ಟು ಜನ ತಂಡ ಕುಣಿತ ಭಜನೆ ಮತ್ತು ಭಜನೆಯಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಒಂದಷ್ಟು ಜನ ಪೂರ್ಣಕುಂಭದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ದೋಲು, ಟಾಸೆ, ಆಮೇಲೆ ಒಂದು ಮೂರು ನಾಲ್ಕು ಸೆಟ್ ಚೆಂಡೆ, ಟಾಸೆಯಲ್ಲಿ ಒಂದು ಮೂರು ನಾಲ್ಕು ಸೆಟ್, ಒಂದು ಮೂರು ನಾಲ್ಕು ಸೆಟ್ ಬ್ಯಾಂಡ್, ಸ್ಯಾಕ್ಸಫೋನು, ಆಮೇಲೆ ಕೀಲು ಕುದುರೆ, ಬೇತಾಳ, ಕೊಂಬು, ಅದರೊಟ್ಟಿಗೆ ವಾದ್ಯ, ಹೀಗೆ ಹಲವಾರು ಇನ್ನೂ ಕೆಲವಿದೆ. ಎಲ್ಲ ಒಂದು ವೈಭವಗಳಿಂದ ಎಕ್ಕಾರುವರೆಗೆ ಕೊಡಮಣಿತ್ತಾಯ ದೇವಸ್ಥಾನದವರೆಗೆ ವಾಹನದಲ್ಲಿ ಬರ್ತೇವೆ. ಅಲ್ಲಿಂದ ಕಟೀಲಿನವರೆಗೆ ಪಾದ ಯಾತ್ರೆಯ ಮೂಲಕವಾಗಿ ಮೆರವಣಿಗೆಯನ್ನು ತಗೊಂಡು ಬರ್ಲಿಕ್ಕೆ ಬರ್ತೇವೆ. ಕಟೀಲಿನಲ್ಲಿ ಬಂದು ಆ ಎಲ್ಲ ಸೊತ್ತುಗಳನ್ನು ದೇವರಿಗೆ ಅರ್ಪಿಸುವ ಮೂಲಕವಾಗಿ ಅದು ಕೊನೆಗೊಳ್ತದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರುವಂತಹ ನಿರೀಕ್ಷೆಯನ್ನು ದೇವಸ್ಥಾನ ಇರಿಸಿಕೊಂಡಿದೆ. ಅದೇ ರೀತಿಯಾಗಿ ಹದಿನಾರನೇ ತಾರೀಕು ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಎಲ್ಲ ದೇವರ ಕಿರೀಟಕ್ಕೆ ಆವಾಹನೆ ಮಾಡಿ ವಿಶೇಷವಾಗಿ ಪೂಜೆ ಮಾಡಲಿಕ್ಕೆ ಇದೆ. ಅದೇ ದಿವಸ ಮಧ್ಯಾಹ್ನ ಮೂರು ಗಂಟೆಯ ಮೇಲೆ ತಾಳಮದ್ದಲೆ ಇಡುವುದು ಅಂತ ಅಲ್ಲಿಂದ ನಮ್ಮ ಗೆಜ್ಜೆ ಕಟ್ಟುವ ಪ್ರಕ್ರಿಯೆ ಆರಂಭ ಆಗ್ತದೆ. ಆಮೇಲೆ ವಿಶೇಷ ಪ್ರಸಾದ, ಮೇಳದ ಸಂಚಾಲಕರ ನಂತರ ಭಾಗವತರು, ಆಮೇಲೆ ಮದ್ಲೆಗಾರರು, ಆಮೇಲೆ ಹಾಸ್ಯಗಾರರು, ಈಗ ಪರಂಪರಾಗತವಾಗಿ ಬಂದ ಹಾಗೆ ಪ್ರಸಾದವನ್ನು ಕೊಟ್ಟ ಮೇಲೆ ಗೆಜ್ಜೆಯನ್ನು ದೇವರಿಂದ ಪ್ರಸಾದ ರೂಪವಾಗಿ ತೆಗೆದು ಎಲ್ಲ ಅಲ್ಲಿ ಬಂದಂತಹ ಕಲಾವಿದರಿಗೆ ಒಂದೊಂದು ಮೇಳದಲ್ಲಿ ಇಬ್ಬರಿಬ್ಬರು ಬರ್ತಾರೆ, ಅವರಿಗೆ ಕೊಟ್ಟು ಅದನ್ನು ಗೆಜ್ಜೆ ಕಟ್ಟುವಂಥ ಕಾರ್ಯಕ್ರಮ ಇದೆ. ಎಲ್ಲ ಹಿಮ್ಮೇಳದ ಪರಿಕರಗಳನ್ನು ನಮ್ಮ ಅರ್ಚಕರು ಎತ್ತಿ ಕೊಡಬೇಕು. ಆ ಮೂಲಕವಾಗಿ ಗೆಜ್ಜೆ ಕಟ್ಟುವ ಪ್ರಕ್ರಿಯೆ ಅಂತ ಆರಂಭ ಆಗ್ತದೆ. ಐದು ಗಂಟೆಗೆ ಇದರ ಮುಹೂರ್ತ ಅಂತ ನಿರ್ಣಯ ಆಗಿದೆ. ಇದಾದ ಮೇಲೆ ವಿಶೇಷವಾಗಿ ದೇವರಿಗೆ ಪುನಃ ಪೂಜೆಯಾಗಿ ಆ ಸಂಡ್ರೆ ಮೊದಲಾಗಿ ಕಾಣಿಕೆ ಡಬ್ಬಿಗೆ ಕಾಣಿಕೆ ಹಾಕಿ ಆಮೇಲೆ ನಮ್ಮ ಮುಕ್ತೇಶ್ವರರು ಹಾಕ್ತಾರೆ. ಎಲ್ಲವನ್ನು ಎತ್ತಿ ಕೊಡಬೇಕು. ಪೂಜೆಯ ಸಾಮಗ್ರಿಗಳನ್ನು ಪೂಜೆಯ ಅರ್ಚಕರು ನೇಮಿಸಲ್ಪಟ್ಟವರಿಗೆ ಎತ್ತಿ ಕೊಡಬೇಕು ಪೂಜೆಯ ದೇವರನ್ನು. ಅದನ್ನು ಹಿಡಿದುಕೊಂಡು ಗಣಪತಿ ದೇವರ ಹತ್ರ ಬಂದು ಅಲ್ಲಿಯೂ ಪುನಃ ಕುಣಿತಾಗಿ ಆಮೇಲೆ ಅಲ್ಲಿ ಗಣಪತಿ ದೇವರ ಸ್ವಲ್ಪ ಈಚೆ ಬರುವಾಗ ಮೇಲೆ ಒಂದು ಗಣಪತಿ ಇದೆ. ಅದು ಹಿಂದೆ ಸಾವಿರದ ಒಂಬೈನೂರ ನಲವತ್ನಾಲ್ಕನೇ ಇಸ್ವಿಯಲ್ಲಿ ಮಿಥುನ ಮಾಸದ ಎರಡನೇ ಶುಕ್ರವಾರ ಬಹಳ ದೊಡ್ಡ ನೆರೆ ಬಂದ ಸಂದರ್ಭದಲ್ಲಿ ಇಡೀ ದೇವಸ್ಥಾನ ಕೊಚ್ಚಿ ಹೋಗಿತ್ತಂತೆ. ಆ ಸಂದರ್ಭದಲ್ಲಿ ದೇವರ ಒಳಗೆ ಗರ್ಭಗುಡಿಯಲ್ಲಿ ನನ್ನ ದೊಡ್ಡಪ್ಪ ಗೋಪಾಲಕೃಷ್ಣ ಆಸ್ರಣ್ಣರು ಅವರು ದೇವರನ್ನು ಅಪ್ಪಿ ಹಿಡಿದು ದೇವರು ಹೋದರೆ ನಾನು ಹೋಗ್ತೇನೆ ಅಂತ ಕೂತ್ಕೊಂಡದ್ದು ಐತಿಹ್ಯ. ಅದೇ ಧ್ವಜಸ್ತಂಭ ಹತ್ರ ಒಂದು ಸುಳಿ ಬಿದ್ದಿತ್ತು ಅಂತೆ. ಆ ಸುಳಿಯಲ್ಲಿ ದೇವರ ಅನ್ನದಾನದ ಅಕ್ಕಿಯನ್ನು ಸಂಗ್ರಹಿಸಿದಂತಹ ಪೆಟ್ಟಿಗೆ, ಕಲೆಂಬಿ ಅಂತ ಹೇಳ್ತಾರೆ, ಮತ್ತು ಈ ಯಕ್ಷಗಾನದ ದೇವರ ಪೆಟ್ಟಿಗೆ ಸುಳಿಯಲ್ಲಿ ಸಿಕ್ಕಿಕೊಂಡು ಅಲ್ಲೇ ಉಳಿದಿತ್ತು, ಮತ್ತೆಲ್ಲ ಹೋಗಿತ್ತು. ಹಾಗಾಗಿ ದೇವರಿಗೆ ಅತ್ಯಂತ ಪ್ರೀತಿಯಾದದ್ದು ಯಕ್ಷಗಾನ ಅಂತ ಬಂದದ್ದು. ಆ ಸಮಯದಲ್ಲಿ ಮೇಳದಲ್ಲಿದ್ದಂತಹ ಗಣಪತಿಯ ಮೂರ್ತಿ ಮೇಲೆ ಇಟ್ಟಿದ್ದೇವೆ, ಅದಕ್ಕೂ ಪೂಜೆ ಆಗ್ಲಿಕ್ಕುಂಟು. ಆಮೇಲೆ ದೇವರು ಹೊರಬಂದು ಚೌಕಿಯಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿದ ನಂತರ ಈ ಯಕ್ಷಗಾನದ ಉದ್ಘಾಟನಾ ಸಮಾರಂಭ ಅಂತ ನಡೀಲಿಕ್ಕಿದೆ. ಪರಮಪೂಜ್ಯ ಮಠಾಧೀಶರಾದಂತಹ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ನಮ್ಮೊಟ್ಟಿಗೆ ಆಶೀರ್ವಚನ ಮಾಡಲಿಕ್ಕಿದ್ದಾರೆ. ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳಾದಂತಹ ರಾಮಲಿಂಗಾರೆಡ್ಡಿಯವರು ಇದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ ತಂಗಡಗಿ, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್, ಅದರೊಂದಿಗೆ ಮಾಜಿ ಶಾ ಸಚಿವರಾದಂತಹ ರಮಾನಾಥ್ ರೈ ಮತ್ತು ಅಭಯಚಂದ್ರ ಜೈನ್, ಅದರೊಟ್ಟಿಗೆ ಎಲ್ಲ ಶಾಸಕ ಸ್ಥಳೀಯ ಶಾಸಕರು, ಸ್ಥಳೀಯ ಸಂಸದರು ಮತ್ತು ಸ್ಥಳೀಯ ಎಲ್ಲ ಎಮ್ ಎಲ್ ಸಿಗಳು ಸೇರ್ಲಿಕ್ಕಿದ್ದಾರೆ. ವೀರಪ್ಪ ಮೊಯ್ಲಿ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿಕ್ಕಿದ್ದಾರೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹೀಗೆ ಎಲ್ಲ ಗಣ್ಯರು ಸೇರಿಕೊಂಡು ವಿಶೇಷವಾಗಿ ಆ ದಿನ ಅದರ ಪಾದಾರ್ಪಣೆಯ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಲಿಕ್ಕಿದ್ದೇವೆ. ಇದು ಆರರಿಂದ ಎಂಟು ಗಂಟೆಯವರೆಗಿನ ಕಾರ್ಯಕ್ರಮ. ಎಂಟುವರೆಗೆ ದೇವರಿಗೆ ವಿಶೇಷವಾಗಿ ಪೂಜೆ, ಚೌಕಿ ಪೂಜೆ ಅಂತ ನಡೆದು ಆಮೇಲೆ ಪೂರ್ವರಂಗ ಪ್ರಸ್ತುತಿ, ಅದು ಕಟೀಲು ಮೇಳದಲ್ಲಿ ಮಾತ್ರ ನೋಡ್ಬೋದು. ಆ ಪೂರ್ವರಂಗದ ಪ್ರಸ್ತುತಿ ಆದಮೇಲೆ ಪಾಂಡವಾಶ್ವಮೇಧ ಯಕ್ಷಗಾನ. ಇದು ಪ್ರತಿ ವರ್ಷವೂ ಶುರುವಿನ ಮತ್ತು ಕೊನೆಯ ದಿವಸ ಎಷ್ಟು ಮೇಳಗಳುಂಟು ಅಷ್ಟು ರಂಗಸ್ಥಳ ಹಾಕಿ ಪೂರ್ವರಂಗಗಳು ಪ್ರತ್ಯೇಕ ಪ್ರತ್ಯೇಕವಾದಂತಹ ರಂಗಸ್ಥಳದಲ್ಲಿ ಆಗ್ತದೆ. ಇಷ್ಟರವರೆಗೆ ಆರು ರಂಗಸ್ಥಳ ಇತ್ತು. ಈ ವರ್ಷದಿಂದ ಏಳು ರಂಗಸ್ಥಳ, ಏಳು ರಂಗಸ್ಥಳದಲ್ಲಿ ಪೂರ್ವರಂಗವನ್ನು ಕುಣಿದು ಮತ್ತು ಮಧ್ಯದ ರಂಗಸ್ಥಳದಲ್ಲಿ ಪಾಂಡವಾಶ್ವಮೇಧ ಯಕ್ಷಗಾನ ಏಳು ಮೇಳದ ಕಲಾವಿದರ ಸೇರುವಿಕೆಯಿಂದ ಅತ್ಯಂತ ವೈಭವೋಪೇತವಾಗಿ ನಡೆಯುತ್ತದೆ. ತತ್ಪ್ರಯುಕ್ತ ಹದಿನಾಲ್ಕನೇ ತಾರೀಕಿನಂದು ಬೆಳಿಗ್ಗೆ ಚಂಡಿಕಾ ಹೋಮ, ಆಮೇಲೆ ನೂರೆಂಟು ಕಾಯಿ ಗಣಹೋಮ, ಅದರೊಂದಿಗೆ ಅಗ್ನಿತ್ತಾರಣ ಇತ್ಯಾದಿ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಈ ಏಳನೇ ಮೇಳ ಆರಂಭ ಆಗುವ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಒಂದಷ್ಟು ಚಿನ್ನ ಬೆಳ್ಳಿಯ ಸೊತ್ತುಗಳು ನಮ್ಮ ಕಟೀಲು ಮೇಳದಲ್ಲಿ ಎಲ್ಲ ಮೇಳದಲ್ಲಿದ್ದಾಗೆ ಬೇಕು ಎನ್ನುವಂತಹ ದೃಷ್ಟಿಯಿಂದಾಗಿ ಅದಕ್ಕಾಗಿ ಭಕ್ತರೇ ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದ ಕಾರಣ ಸುಮಾರು ಒಂದು ಕೋಟಿಗೂ ಮೇಲ್ಪಟ್ಟು ಚಿನ್ನ ಬೆಳ್ಳಿಯ ಸೊತ್ತುಗಳು ದೇವಸ್ಥಾನಕ್ಕೆ ಹರಕೆ ರೂಪದಲ್ಲಿ ಬಂದಿದೆ. ಅದರೊಂದಿಗೆ ಎಲ್ಲ ಯಕ್ಷಗಾನ ಮೇಳದ ಮೇಳದಲ್ಲಿ ದೇವಿ ಮಹಾತ್ಮೆ ಆಡತಕ್ಕಂತಹ ಎಲ್ಲ ವೇಷಭೂಷಣಗಳನ್ನು ಹೊಸದಾಗಿ ಈ ಸಲ ಮಾಡಿ ಮಾಡಿಸಲಾಗಿದೆ. ಅದೇ ಎಲ್ಲ ಕಿರೀಟಗಳನ್ನು ಏಳು ಮೇಳಗಳಲ್ಲಿ ಹೊಸದಾಗಿ ಮಣಿ ಸಾಮಾನುಗಳನ್ನು ಮಾಡುವ ಮೂಲಕವಾಗಿ ಎಲ್ಲ ಮೇಳಗಳು ಸರಿಮಾನವಾಗಿ ಕಾಣುವಂತೆ, ಹೊಸ್ತು ಹಳೆತ್ತು ಅಂತ ಕಾಣದ ಹಾಗೆ ಚೆನ್ನಾಗಿ ಕಾಣುವಂತೆ ಎಲ್ಲ ವ್ಯವಸ್ಥೆಗೊಳಿಸಲಾಗಿದೆ. ಅದರಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ತಮ್ಮನ್ನು ತೊಡಗಿಸಿಕೊಳ್ಬೇಕು. ಯಾಕಂದರೆ ಕಟೀಲು ದೇವರು ಹೇಳಿದರೆ ಆಟ, ಊಟ, ಪಾಠ ಈ ಮೂರಕ್ಕೆ ಪ್ರಸಿದ್ಧ ಅಂತ. ಆಟ ಹೇಳಿದರೆ ಯಕ್ಷಗಾನ, ಊಟ ಹೇಳಿದರೆ ಅನ್ನದಾನ, ಪಾಠ ಹೇಳಿದರೆ ನಮ್ಮಲ್ಲಿ ಒಂದನೇ ತರಗತಿಯಿಂದ ಸಂಶೋಧನಾ ಕೇಂದ್ರವರೆಗೆ ಇರತಕ್ಕಂತಹ ವಿದ್ಯಾಸಂಸ್ಥೆಗಳು. ಈ ಮೂರರಲ್ಲಿಯೂ ಅತ್ಯಂತ ಪ್ರಸಿದ್ಧವಾದದ್ದು ಕಟೀಲು ದೇವಸ್ಥಾನ. ಹಾಗಾಗಿ ಈ ಆಟದ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ವಿಶೇಷವಾಗಿ ದೇವರ ಸೇವೆಯನ್ನು ನೋಡಬೇಕು. ಕಟೀಲು ದೇವಸ್ಥಾನದ ವೈಶಿಷ್ಟ್ಯ ಹೇಳಿದರೆ ಆಟ ಆಡಿಸುವುದು ಹರಕೆ, ಆಟ ನೋಡುವುದು ಹರಕೆ. ಹಾಗಾಗಿ ಆಡಿಸ್ಲಿಕ್ಕೂ ಒಂದಷ್ಟು ಜನ ಬರ್ತಾರೆ, ಒಂದಷ್ಟು ಜನ ನಾನು ಇಷ್ಟು ಆಟ ನೋಡ್ತೇನೆ, ಇಷ್ಟು ದೇವಿ ಮಹಾತ್ಮೆ ನೋಡ್ತೇನೆ ಅಂತ ಹರಕೆ ಹೇಳುವವರು ಇದ್ದಾರೆ. ಹಾಗೆ ನಾಡಿನ ದಿವಸ ಬಂದು ದೇವರ ಹರಕೆಯನ್ನು ತೀರಿಸಿಕೊಳ್ಳಬೇಕು. ವಿಶೇಷವಾಗಿ ಮೆರವಣಿಗೆಗೂ ತಮ್ಮನ್ನು ತೊಡಗಿಸಿಕೊಳ್ಳಬೇಕು. ಕಟೀಲು ದೇವಸ್ಥಾನ ಹೇಳಿದರೆ ಅದು ಭಕ್ತರ ಸೊತ್ತು. ಹಾಗಾಗಿ ಭಕ್ತಾದಿಗಳು ಹೆಚ್ಚು ಬಂದಷ್ಟು ತಾಯಿಗೆ ಅತ್ಯಂತ ಸಂತೋಷ, ಆವಾಗ ಅವರ ಅನುಗ್ರಹವೂ ಹೆಚ್ಚು. ಹಾಗಾಗಿ ಎಲ್ಲ ಭಕ್ತರು ಬರಬೇಕು, ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು. ಆ ಮೂಲಕವಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಡಬೇಕು ಅಂತ ಈ ಪತ್ರಿಕಾಗೋಷ್ಠಿಯ ಮೂಲಕವಾಗಿ ನಾನು ತಿಳಿಸಬಯಸ್ತೇನೆ.
Virasat, Alva's Virasat, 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 Alva's Virasat, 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 Alva's Virasat, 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 Alva's Virasat, Virasat.
ಈ ನಾಡಿನ ಅತಿ ಶ್ರೇಷ್ಠ ಕಲೆಗಳ ಅನಾವರಣ ಹರ್ಷ ಆಳ್ವಾಸ್ ವಿರಾಸತ್ ಆಳ್ವಾಸ್ ವಿರಾಸತ್. ನಾಟ್ಯ ದೇವತೆ ತಾನೇ ಒಲಿದು ಬಂದಿಹಳಿಯಲ್ಲಿ. ಶಾಸ್ತ್ರೀಯ ಗಾಯನ ರಸನಾದ ವೈಭವ. ಜನಪದ ಕಲೆಗಳು ಸಂಸ್ಕೃತಿ ಕಂಪನು ಬೀರುವುದಿಲ್ಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.